Hey guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು Sea food mukbang ವೀಡಿಯೋನ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಬನ್ನಿ, ಹೇಗೆ ಹೋಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ರೆಡಿ ಆಗಿದ್ದೀನಿ, ಹೊರಟು ಇವಾಗ.
ಅಂತ ಹೇಳಿದ್ರೆ ಆ, ನಾವು ಟ್ರೈಬಲ್ ಕೆಫೆ ಅಂತ ಇದೆ, ಜೆ ಪಿ ನಗರಲ್ಲಿ ಇದೆ ಆ್ಯಕ್ಚುಲಿ ಇರೋದಾಯ್ತಾ. ಆಮ್, ಈ ಟ್ರೈಬಲ್ ಕೆಫೆ ಏನಂತ ಹೇಳಿದ್ರೆ ಮ್, ಇದು ಕೇರಳ ಕುಸಿನ್ಸ್ ಜಾಸ್ತಿ ಇರೋದು ಇದರಲ್ಲಿ. ಆ್ಯಂಡ್ ತುಂಬ ಸೀ ಫುಡ್ಗಳು ಜಾಸ್ತಿ. ಅಂದರೆ ಇದು ಒಂದು ಪರ್ಟಿಕ್ಯುಲರ್ ರೆಸ್ಟೋರೆಂಟ್ ಕಂಪ್ಲೀಟ್ಲಿ ಸೀ ಫುಡ್ಗೆ ತುಂಬ ಫೇಮಸ್ ಆಗಿಬಿಟ್ಟಿದೆ ಇವಾಗ, ಆಯಿತಾ. ಸೊ ನನಗೆ ಪರ್ಸ್ನಲ್ ಆಗಿ ಸೀ ಫುಡ್ ಅಂದರೆ ನಂಗೆ ತುಂಬ ಇಷ್ಟ. ಮುಂಚೆಯಿಂದನೂ ಅಷ್ಟೇ, ನನಗೆ ಸೀ ಫುಡ್ ಅಂದರೆ ತುಂಬ ಇಷ್ಟ. ಇದು ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ ಹೇಳಿದರೆ, ಸೊ ನಾನು ಬರೀ ಜಾಸ್ತಿ ಸೀ ಫುಡ್ ತಿನ್ನೋರನ್ನ ನೋಡ್ತಾ ಇದ್ದೆ. ಕೇರಳ ಸೈಡ್ದಾಗಲಿ, ಮಂಗಳೂರು, ಉಡುಪಿ ಸೈಡ್ದಾಗಲಿ, ಅಥವಾ ಈ ಸೈಡ್ ಚೆನ್ನೈ ಮತ್ತು ತಮಿಳ್ನಾಡು ಈ ಕಡೆ ಎಲ್ಲ, ಇಲ್ಲೆಲ್ಲ ತ ಸೀ ಫುಡ್ ಎಲ್ಲ ಜಾಸ್ತಿ ಇರುತ್ತಲ್ಲ. ಎಲ್ಲಿ ಕೋಸ್ಟಲ್ ರೀಜನ್ಸ್ ಇರುತ್ತೆ ಅಲ್ಲಿ ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ಆ ಥರದ ವೀಡಿಯೋಸ್ಗಳನ್ನ ಜಾಸ್ತಿ ನೋಡ್ತಿದ್ದೆ. ಕ್ರ್ಯಾಬ್ ಹೆಂಗೆ ಕ್ಲೀನ್ ಮಾಡ್ತಾರೆ, ಕ್ರ್ಯಾಬ್ ಹೆಂಗೆ ತಿಂತಾರೆ, ಕ್ರ್ಯಾಬ್ ತಿನ್ನೋದು ಹೆಂಗೆ, ಏನು ಎತ್ತ, ಏನೇನು ರೆಸಿಪಿ ಮಾಡ್ತಾರೆ, ಹಿಂಗೆಲ್ಲ ನೋಡ್ತಾನೆ ಇರ್ತಿದ್ದೆ ಯಾವಾಗ್ಲೂ. ಸೊ ಅವಾಗಿಂದ ನಂಗೆ ಅದು ಸ್ಟಾರ್ಟ್ ಆಗಿರೋದು ಸೀ ಫುಡ್. ಅದ್ರ ಮೇಲೆ ಜಾಸ್ತಿ ಕ್ರ್ಯಾಬ್ ಎಲ್ಲ ಸಖತ್ತು ಇಷ್ಟ ನನಗೆ, ಆಯ್ತಾ. ಅದಕ್ಕೆ ಇವತ್ತು ಅದು ಆ ಥರದ್ದು ಒಂದು ಕೆಫೆ ನಾನು ತುಂಬ ಹಿಂದೆ ಬೇರೆ ಕಂಟ್ರಿದು ವಿಡಿಯೋಸ್ಗಳನ್ನ ನೋಡ್ತಾ ಇದ್ದೆ ನಾನು. ಸೀ ಫುಡ್ನ ನೀಟಾಗಿ ಅದು ರೆಡ್ ಕಲರ್ ಚಿಲ್ಲಿ ಥರ ಏನೋ ಇರುತ್ತೆ, ಅದನ್ನ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ದೊಡ್ಡ ಎಲೆ ಒಳಗೆ ಹಾಕ್ಬಿಡೋದು, ಸೀ ಫುಡ್ ಬಕೆಟ್ ಅಂತ. ಅದೇ ಥರ ಇಂಡಿಯಾದಲ್ಲಿ ಇಂಟ್ರಡ್ಯೂಸ್ ಮಾಡಿದಾಗ ನಾನು ಅವಾಗ ಸ್ಟಾರ್ಟಿಂಗಲ್ಲಿ ಅದು ಚೆನ್ನೈದು ನೋಡಿದ್ದೆ ಒಂದು ವಿಡಿಯೋನ ನಾನು. ಅವಾಗ ನಾನು ರೆಡಿ ಆಗ್ಬಿಟ್ಟಿದ್ದೆ. ನನ್ನ ಫ್ರೆಂಡ್ ಇದ್ದಾಳೆ ಚೆನ್ನೈಯಲ್ಲಿ, ಸೊ ಹೋಗ್ಬಿಡೋಣ, ಅವಳನ್ನ ಕರ್ಕೊಂಡು ಅಲ್ಲಿಗೆ ಹೋಗಿ ಅದು ತಿನ್ನಲೇಬೇಕು ಅಂತ. Because ಅದು ರೈಸ್ ಜೊತೆಗೆ ಇಂಟ್ರಡ್ಯೂಸ್ ಮಾಡಿದ್ರು ಅವರು, ಆಯ್ತಾ. ಆ, ಅದೇ ಥರ ಇವಾಗ ವೆಯ್ಟ್ ಮಾಡಿ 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 ಇವಾಗ it's been three years ನಾನು ಆ ವಿಡಿಯೋ ನೋಡಿದ್ಮೇಲೆ. ಅದು ಬೆಂಗಳೂರಲ್ಲೇ ಬಂದಿದೆ ಇವಾಗ ಅಂತ ಗೊತ್ತಾದ್ಮೇಲೆ ಫಸ್ಟು ನಾನು ಮೊನ್ನೆ ವಿಡಿಯೋ ನೋಡಿದ ತಕ್ಷಣನೇ ಇಲ್ಲ ಹೋಗ್ಲೇಬೇಕು ಇಲ್ಲಿಗೆ, ನಾನು ಏನೇ ಆಗಲಿ ಇವತ್ತು ನನ್ನ ಸೀ ಫುಡ್ ಪ್ಲ್ಯಾಟರ್ ತಿನ್ನಲೇಬೇಕಂತ ಹೇಳಿಬಿಟ್ಟು ನಾನು ಇವತ್ತು ಸೋಮುನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಅಲ್ಲಿ ಹೋದ್ಮೇಲೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಹೇಗಿರುತ್ತೆ ಏನು ಎತ್ತ ಅಂತ ಹೇಳ್ಬಿಟ್ಟು ನಿಮಗೂ ನಾನು ಶೇರ್ ಮಾಡ್ತೀನಿ, ಓಕೆನಾ. The tribal resto cafe ಅಂತ ತುಂಬ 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 ಚೆನ್ನಾಗಿದೆ. ವಿಡಿಯೋದಲ್ಲಿ ಡೈರೆಕ್ಟಾಗಿ ನನಗೆ ಗೊತ್ತಿಲ್ಲ, ನಾನು ಟೇಸ್ಟ್ ನೋಡ್ಬಿಟ್ಟು ನಾನು ಡೆಫಿನೆಟ್ಲಿ ಸಜೆಸ್ಟ್ ಮಾಡ್ತೀನಿ. ನೀವೆಲ್ಲ ಹೇಳ್ತೀರಾ ಸಿಕ್ಕಾಪಟ್ಟೆ ಜೆನ್ಯೂನ್ ಆಗಿ ರಿವ್ಯೂ ಕೊಡ್ತೀರಾ ನೀವು ಅಂತ ಹೇಳ್ಬಿಟ್ಟು. ಬೇಸಿಕಲಿ ನಾನು ಈ ಫುಡ್ ಬ್ಲಾಗರ್ಸ್ನೆಲ್ಲ ನಂಬಲ್ಲ, ಓಕೆನಾ. ಯಾಕೆಂದ್ರೆ ಅವ್ರದ್ದು ಮಾತು ಕಟ್ಕೊಂಡು ಎಷ್ಟೊಂದು ಕೆಫೆಗಳಿಗೆ ಅದು ಎಲ್ಲೆಲ್ಲೋ ಹೋಗ್ಬಿಟ್ಟು ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ಹಾಗಾಗಿ ನಾನು ಈ ಫುಡ್ ಬ್ಲಾಗರ್ಸ್ನೆಲ್ಲ ನಾನು ನಂಬಕ್ಕೆ ಹೋಗೋದಿಲ್ಲ. I am not a food bloggers. ನಾನು ಜೆನ್ಯೂನಾಗಿ ನಾನು ದುಡ್ಡು ಕೊಟ್ಬಿಟ್ಟು ನಾನು ಏನು ತಿಂದಿರ್ತೀನಿ, ನಾನು ಅದ್ರ ಬಗ್ಗೆ ನಾನು ನಿಮಗೆ ರಿವ್ಯೂನ ಕೊಡ್ತೀನಿ ಅಷ್ಟೇ. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಹೇಳಿದರೆ not good ಅಂತ ಹೇಳ್ಬಿಡ್ತೀನಿ ಅಷ್ಟೇ. ಓಕೆ, ಸೊ ಟೇಸ್ಟ್ ಮಾಡೋಣ ಬನ್ನಿ. ಇವಾಗ we are in J P Nagar. ನಾನು ಸ್ವಲ್ಪ ಇನ್ನೊಂದು ಐದು ಐದು ನಿಮಿಷ ಇರ್ಬೋದೇನೋ ಅಲ್ಲಿಗೆ ಅಷ್ಟೇ. ಹೋಗೋಣ, ಹೋಗ್ಬಿಟ್ಟು ನಾ ಹೇಳ್ತೀನಿ ನಿಮಗೆ. ಓಕೆ, ಬಾಯ್.
ಫೈನಲಿ ನಾವು ರೀಚ್ ಆದ್ವಿ. ಇಲ್ಲಿ ಪಾರ್ಕಿಂಗ್ ಎಲ್ಲ ನಮಗೆ ಅಲ್ಲೇ ರೋಡಲ್ಲೇ ಇತ್ತು. ಸೊ ಹಾಗೆ ರೋಡಲ್ಲೇ ಪಾರ್ಕ್ ಮಾಡಿಬಿಟ್ಟು ನಾವು ಹೋದ್ವಿ ಟ್ರೈಬಲ್ ಕೆಫೆ ಅಂತ. ನಮ್ಮನೆಯಿಂದ ಏನು ತುಂಬ ದೂರ ಏನಿಲ್ಲ, ಇದು ತುಂಬ ಹತ್ರನೇ. ಹಾಗಾಗಿ ಒಂದು ಸರಿ ಬರೋಣ ಇಲ್ಲಿಗೆ ಅಂತ ನಾನು ಫಸ್ಟೇನು ಅಂದ್ಕೊಂಡೆ, ಮೇ ಬಿ ಇದು ಯಾರ್ದೋ ಕೇರಳ ಸೈಡ್ ಅವ್ರದ್ದು ಯಾರ್ದಾದ್ರೂ ಹೋಟೆಲ್ ಆಗಿರುತ್ತೆ ಅಂತ ನಾನು ಫಸ್ಟ್ ಹಂಗೆ ಗೆಸ್ ಮಾಡಿದೆ. ಬಟ್ ಇಲ್ಲ, ಇದು ಬ್ಯಾಂಗ್ಳೂರವರೇ ಸ್ಟಾರ್ಟ್ ಮಾಡಿರೋದು. ಅವರೇ ಇದನ್ನು ಒಂದು ನ್ಯೂ ಕಾನ್ಸೆಪ್ಟಲ್ಲಿ ಮಾಡಬೇಕು ಅಂತ ಹೇಳಿಬಿಟ್ಟು ನಾವು ಆ ರೆಸ್ಟೋರೆಂಟ್ ಓನ್ ಓನರ್ ಹತ್ರ ಮಾತಾಡಿದ್ಮೇಲೆ ನಮಗೆ ಗೊತ್ತಾಗಿದ್ದದು. ಹಾಗೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮುಂಚೆ ಇಲ್ಲಿ ಹುಕ್ಕ ಕೆಫೆ ಇತ್ತಂತೆ, ಅದಾದಮೇಲೆ ಅವರು ಇದನ್ನು ಸ್ಟಾರ್ಟ್ ಮಾಡಿರೋದು ಈ ಒಂದು ಹೊಸ ಕಾನ್ಸೆಪ್ಟಲ್ಲಿ ಇದಿರಬೇಕು ಅಂತ ಹೇಳಿಬಿಟ್ಟು. ಹುಕ್ಕ ಎಲ್ಲ ಬ್ಯಾನ್ ಆಯ್ತಲ್ವ, ಸೊ ಅದಾದಮೇಲೆ ಈ ಥರದ್ದು ಒಂದು ಮಾಡಬೇಕು ನ್ಯೂ ಕಾನ್ಸೆಪ್ಟ್ ಅಂತ. ಇದು ಬ್ಯಾಂಗ್ಳೂರಲ್ಲೇ ಫಸ್ಟ್ ಸ್ಟಾರ್ಟ್ ಮಾಡಿರೋದು ಇವರೇನೆ. ಅಂದರೆ ಸೀ ಫುಡ್ ಅದರಲ್ಲೇ ಒಂದು ಡಿಫ್ರೆಂಟಾಗೆ ಈ ಬಕೆಟ್ ಸ್ಟೈಲಲ್ಲೆಲ್ಲ ಸರ್ವ್ ಮಾಡೋದು ಇದೆಲ್ಲ ಇವರೇ ಫಸ್ಟ್ ಸ್ಟಾರ್ಟ್ ಮಾಡಿರೋದು ಇದು, ಓಕೆನಾ. ನಾನೇ ನೋಡಿದ್ದೀನಲ್ಲ, ನಾನು ಚೆನ್ನೈಯಲ್ಲಿ ಫಸ್ಟು ನಾನು ನೋಡಿರೋದು ವೀಡಿಯೋ. ನಾನು ಅಲ್ಲಿಗೆ ಹೋಗಬೇಕಂತ ನಾನು ರೆಡಿ ಇದ್ದೆ. ಅದಾದಮೇಲೆ ಇಲ್ಲೇ ಇದನ್ನ ಇಂಟ್ರಡ್ಯೂಸ್ ಮಾಡಿದ್ರಲ್ಲ, ಸೊ ಸಖತ್ ಖುಷಿ ಆಯಿತು ನನಗೆ. ನೋಡಿದ ತಕ್ಷಣ ಇಮಿಡಿಯೇಟಾಗಿ ನಾನು ಇಲ್ಲಿಗೆ ಬಂದಿರೋದು. ನಾನು ಏನಂತ ಹೇಳಿದ್ರೆ, ಯಾವುದೇ ಒಂದು ವಿಡಿಯೋ ನಿಮಗೆ ಫುಡ್ಡು ರಿಗಾರ್ಡಿಂಗ್ ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ನಾನು ಯಾವುದು ಪ್ರಮೋಷನ್ ಆ ಥರದ್ದೆಲ್ಲ ಏನಿಲ್ಲ. ನನಗಿಷ್ಟ ಅಂದರೆ ಡೆಫಿನೆಟ್ಲಿ ಆ ಪ್ಲೇಸ್ನ ನಾನು ತುಂಬ ಚೆನ್ನಾಗಿ ಪ್ರಮೋಟ್ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ನಾನು ಫ್ಲು ಫುಡ್ ವ್ಲಾಗರ್ ಅಲ್ಲ. ಸೊ ನನಗೇನು ಚೆನ್ನಾಗಿ ಅನಿಸುತ್ತೆ, because ಎಲ್ಲರೂ ಸುಮಾರು ಜನ ನನ್ನ ಥರ ಫುಡ್ಡಿ ಇರ್ತಾರೆ, ಸೀ ಫುಡ್ ತಿನ್ನೋರು ಇರ್ತಾರೆ, ಅದು ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಹೇಳಿಬಿಟ್ಟು ನಾನು ವೀಡಿಯೋಸ್ನ ಮಾಡಿದ್ದೀನಿ ಅಷ್ಟೇ, ಓಕೆನಾ. ಬನ್ನಿ ಇವಾಗ ಅಲ್ಲಿ ಮ್ಯೂಸಿಕ್ ಹಾಕಿದ್ರು ಜೋರಾಗೆ, ಸೊ ನನಗೆ ಮ್ಯೂಸಿಕ್ ಹಾಕೋಕ್ಕಾಗಲ್ಲ, ಕಾಪಿರೈಟ್ಸ್ ಬರುತ್ತೆ. So finally sea food bucket platters ಬಂದಿದೆ. ಇವಾಗ ನಾವು ತೊಗೊಂಡಿರೋದು ಮಿನಿ ಬಕೆಟ್ ಪ್ಲ್ಯಾಟರ್ ಆಯಿತಾ. ಇದರಲ್ಲಿ ಹೇಗೆ ಅಂತ ಹೇಳಿದ್ರೆ, ನಿಮಗೆ ಇಬ್ಬರು ಆರಾಮಾಗಿ ನೀವು ಫಿನಿಷ್ ಮಾಡ್ಬೋದು. ಚೆನ್ನಾಗಿ ತಿನ್ನೋರಾದರೆ ಇಬ್ಬರು ಫಿನಿಷ್ ಮಾಡ್ಬೋದು. ಸೋಮುಗೆ ಬಾಯ್ಲ್ಡ್ ರೈಸ್ ಬೇಕಿತ್ತು, ನನಗೆ ವೈಟ್ ರೈಸ್ ಬೇಕಿತ್ತು. ಅವರು ಅದಕ್ಕೆ ಕಸ್ಟಮೈಸ್ ಮಾಡಿಬಿಟ್ಟು ತೊಗೊಂಬಂದರು. ಅದರಲ್ಲಿ ಎರಡು ಪರಾಟ ಬಂತು, ಒಂದು ಫಿಶ್ ಫ್ರೈ ಬಂತು, ಒಂದು ಪಾಯಸ ಏನೋ ಕೊಟ್ಟಿದ್ದರು, ಗೋಧಿ ಪಾಯಸ ಅಂತ ಹೇಳ್ತಾರಲ್ಲ ಅದು.
ಸೊ ಇದು ಈ ರೀತಿ ಫುಲ್ಲು ಇದರಲ್ಲಿ ಸ್ಕ್ವಿಡ್ಡು, ಕ್ರ್ಯಾಬು ಮತ್ತು ಕ್ಲ್ಯಾಮ್ಸು, ಕಾರ್ನು, ಆಮೇಲೆ ಒಂದು ಟೈಗರ್ ಪ್ರಾನ್ ಹಾಕಿರ್ತಾರೆ, ಎರಡು ನಾರ್ಮಲ್ ಚಿಕ್ಕದು ಪ್ರಾನ್ ಹಾಕಿರ್ತಾರೆ. ಸೊ ನನಗೆ ಏನಂತ ಹೇಳಿದರೆ ತುಂಬ ಇಷ್ಟ ಸೀ ಫುಡ್ ಅಂದರೆ, ತುಂಬ ಅಂದರೆ ತುಂಬ ಇಷ್ಟ, ಓಕೆನಾ. ಅದನ್ನು ನಾನು ಡೈಲಿ ಕೊಟ್ರೂ ತಿಂತೀನಿ, ಅಷ್ಟೊಂದು ಇಷ್ಟ ನನಗೆ. ಫಿಶ್ ಆಗಲಿ ಅಥವಾ ಕ್ರ್ಯಾಬ್ ಆಗಲಿ ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಸೋಮುಗೆ ಇದನ್ನೆಲ್ಲ ಕೊನೆಗೂ ನಾನೇ ಫಿನಿಷ್ ಮಾಡೋ ಥರ ಆಯಿತು. ಸೋಮು ಏನು ಒಂದು ಒಂದು ಫಿಶ್ ತಿಂದುಬಿಟ್ರು, ಅದಾದಮೇಲೆ ಒಂದು ಸ್ವಲ್ಪ ಸ್ಕ್ವಿಡ್ಡೆಲ್ಲ ಇತ್ತು ಅದರಲ್ಲಿ, ಅದನ್ನೆಲ್ಲ ತಿಂದ್ಕೊಂಡ್ರು. ಅಷ್ಟು ಬಿಟ್ಟರೆ ಇನ್ನೆಲ್ಲ ನಾನೇ ಫಿನಿಷ್ ಮಾಡಿರೋದು, ಇನ್ನೆಲ್ಲ ನಾನೇ ತಿಂದಿದ್ದು. ನನಗಂತೂ ಫುಲ್ಲು ಬಾಡಿ ಹೀಟಾಗಿಬಿಟ್ಟಿತ್ತು, ಯಾಕಂದರೆ ಕ್ರ್ಯಾಬ್ ಇದೆಯಲ್ಲ ಅದು ಸಿಕ್ಕಾಪಟ್ಟೆ ಹೀಟು ಬಾಡಿಗೆ, ಅಷ್ಟೊಂದು ಒಳ್ಳೆಯದಲ್ಲ ಡೈಲಿ ಬೇಸಿಸಲ್ಲಿ ತಿಂತಾಯಿದ್ರೆ. ಒಂದೇ ಸರಿ ಅಷ್ಟೊಂದು ತಿಂದ್ಬಿಟ್ಟಿದ್ನಲ್ಲ, ಫುಲ್ಲು ಫುಲ್ಲು ಹೀಟಾಗಿಬಿಟ್ಟಿತ್ತು ಬಾಡಿ ನನಗೆ. ಆಮೇಲೆ ಹೆಂಗೋ ಮಾಡಿಕೊಂಡು ಎಳನೀರು ಅದು ಇದು ಎಲ್ಲ ತಿಂದ್ಕೊಂಡು, because ಇದರಲ್ಲಿ ಏನಾಗುತ್ತೆ ಅಂದರೆ ಒಂದೊಂದು ಐಟಮ್ಸ್ನ ನೀವು ಮಾಡೋದು ಬೇರೆ, ಬಟ್ ಎಲ್ಲ ಐಟಮ್ನ ಒಂದೇ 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 ಸಾಂಬಾರಿಗೆ ಹಾಕಿಬಿಟ್ಟು ಒಂದೇ ಗ್ರೇವಿಗೆ ಹಾಕಿಬಿಟ್ಟು ನೀವು ಅದ್ರಲ್ಲಿ ಒಂದೇ ಟೇಸ್ಟ್ ಕೊಡಬೇಕು ಅಂದರೆ ತುಂಬ ತುಂಬ ಡಿಫಿಕಲ್ಟ್ ಅದು, ಆಯಿತಾ. ಅದಕ್ಕೆ ಅವರು ಆ ಥರದ ಆಪ್ಷನೆಲ್ಲ ಇಟ್ಕೊಂಡೇ ಇಲ್ಲ. ಅಂದರೆ ಪಾರ್ಸೆಲ್ ಮಾಡೋದು ಅಥವಾ ಏನಂತ ಹೇಳಿದ್ರೆ ನಿಮಗೆ ಸ್ವಿಗ್ಗಿ, ಝೊಮ್ಯಾಟೊದಲ್ಲಿ ಇದರಲ್ಲೆಲ್ಲ ಅವರೇನೂ ಆಪ್ಷನ್ ಇಟ್ಕೊಂಡಿಲ್ಲ. Because ಈ ಕ್ಲ್ಯಾಮ್ಸ್ ಎಲ್ಲ ಇದೆಯಲ್ಲ ಅದು ನೀರು ಬಿಟ್ಕೊಂಬಿಡುತ್ತಂತೆ, ಆವಾಗ ಚೆನ್ನಾಗಿರಲ್ಲ ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಅದು ನೀವು ನೀವೇ ಕೇಳಿಸ್ಕೊಳ್ಳಿ ಆಮೇಲೆ ಅವ್ರು ಹೇಳುವಾಗ. ನಾನಂತೂ ಸಖತ್ ಎಂಜಾಯ್ ಮಾಡ್ಕೊಂಡು ತಿಂದೆ. ಬಟ್ ಏನಂದರೆ ಇಲ್ಲಿಗೆ ನಾನು ಬಂದು ಒನ್ ಅವರ್ ವೆಯ್ಟ್ ಮಾಡಿದ್ದೀನಿ ಈ ಒಂದು ಫುಡ್ನ ನಾನು ತಿನ್ನೋದಕ್ಕೆ. Because ಅವರು ಪ್ರೀ ಬುಕ್ಕಿಂಗ್ ಎಲ್ಲ ಮಾಡಿಬಿಟ್ರೆ ಪ್ರೀ ಬುಕ್ಕಿಂಗಲ್ಲಿ ಸಮ್ಟೈಮ್ಸ್ ಅವ್ರು ಬರಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ತಾಯಿದ್ರು. ಹಂಗಾಗಿ ಅವರು ಇಲ್ಲಿ ಬಂದು ವೆಯ್ಟ್ ಮಾಡಿನೇ ಇದನ್ನು ತಿನ್ನಬೇಕು ಅಂತ ಹೇಳಿದ್ರು. ನನ್ನ ಪರ್ಸ್ನಲ್ ಒಪಿನಿಯನ್ ಸೀ ಫುಡ್ಸಲ್ಲಿ ಏನು ಅಂತ ಹೇಳಿದ್ರೆ, ನೀವು ಅದನ್ನು ಎಷ್ಟು ಫ್ರೆಶ್ಶಾಗೆ ಮಾಡ್ಕೊಂಡು ತಿಂತೀರಾ ಅಷ್ಟು ಅದು ನಿಮ್ಗೆ ಓವರಾಲ್ ಬಾಡಿಗೂ ಒಳ್ಳೆಯದು, ಮತ್ತು ಅದು ಟೇಸ್ಟ್ ವೈಸು ನಿಮಗೆ ಚೆನ್ನಾಗಿ ಅನಿಸುತ್ತೆ. ಇಲ್ಲ ಅಂತ ಹೇಳಿದ್ರೆ ಸಮ್ಟೈಮ್ಸ್ ಏನಾಗುತ್ತೆ, ಈ ರೀತಿ ಎಲ್ಲ ಮಿಕ್ಸ್ ಮಾಡಿದಾಗ ಕೆಲವೊಬ್ಬರಿಗೆ ಫುಡ್ ಪಾಯ್ಸನ್ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಏನಾದರೂ ಹೊಟ್ಟೆ ಹಾಳಾಗೋ ಚಾನ್ಸಸ್ ಇರುತ್ತೆ, ಆ ಥರ ಎಲ್ಲ ಆಗುತ್ತೆ. ಹಾಗಾಗಿ ಅವ್ರು ಎಷ್ಟು ನಿಮಗೆ ಫ್ರೆಶ್ಶಾಗಿ ಒನ್ ಅವರೆಲ್ಲ ವೆಯ್ಟ್ ಮಾಡಬೇಕು ಅಂತ ಹೇಳ್ತಾರೆ ಅಂದರೆ ಆಬ್ವಿಯಸ್ಲಿ ಅದು ಅವ್ರು ತುಂಬ ಕೇರ್ ತೊಗೊಂಡು ಮಾಡಬೇಕು ಅಂತ ಇರುತ್ತೆ, ಅರ್ಥ ಆಯ್ತಾ? ಓ ಒನ್ ಅವರ್ ವೆಯ್ಟ್ ಮಾಡಬೇಕಾ ಈ ಫುಡ್ ತಿನ್ನೋಕ್ಕೆ ಅಂತೆಲ್ಲ ಅಂದ್ಕೊಂಡು ಇವಾಗ ಮಾಡಿದ್ದು ಇಟ್ಟಿದ್ದೆಲ್ಲ ಹಂಗಂಗೆ ಬಿಸಿ ಮಾಡಿ ಕೊಡೋದು ತುಂಬ ಬೇಗ ಅದು ಆ ಕೆಲಸ. ಆದರೆ ಫ್ರೆಶ್ಶಾಗೇ ನಿಮಗೆ ಕೊಡ್ತಾರಲ್ವ, ಅದು ಸ್ವಲ್ಪ ಪಾಯಿಂಟ್ ಮಾಡ್ಬೇಕು. ಅದಕ್ಕೆ ನಾನು ನಾನು ಅಲ್ಲೇ ಕುತ್ಕೊಂಡು ವೆಯ್ಟ್ ಮಾಡಿ ನಾನು ತಿನ್ಕೊಂಡು ಬಂದಿರೋದು ಇಲ್ಲಿಗೆ, ಓಕೆನಾ. ನನಗಂತೂ ಕ್ರ್ಯಾಬ್ ಎಲ್ಲ ಸಖತ್ತು ಇಷ್ಟ ಆಯಿತು. ನಾನು ಮನೇಲಿ ಹೆಂಗೆ ಮಾಡ್ಕೊತೀನಲ್ವ ಸೇಮ್ ಅದೇ ಥರನೇ ಇತ್ತು. ತುಂಬ ನಾನು ಅಂದ್ಕೊಂಡೆ ಇದು ಮೇ ಬಿ ಯಾವುದಾದ್ರೂ ಒಂದು
ಕ್ರಾಬ್ ಸಕ್ಕತ್ತಾಗಿ.
ಬೇರೆ ಯಾವ್ದಾದ್ರು ಸ್ಟೇಟ್ಸ್ ಎಲ್ಲ ಓಡಾಡ್ಕೊಂಡು ಬಂದವ್ರು ಏನು ಮಾಡ್ತಾರಂದರೆ ಎಲ್ಲ ಮಿಕ್ಸ್ ಮಾಡ್ತಾರೆ. ಅಂದರೆ ಬೇರೆ ಕಡೆದು ಟೇಸ್ಟ್ ಇಲ್ಲಿ ಇಂಟ್ರಡ್ಯೂಸ್ ಮಾಡೋಣ ಅನ್ನೋ ಥರ ಮಾಡ್ತಾರೆ, ಓಕೆನಾ. ಬಟ್ ಇದು ಅಥೆಂಟಿಕ್ ಆಗಿತ್ತು ತುಂಬ, ಅಂದರೆ ಮನೇಲೇ ಮಾಡೋ ಥರ ಇತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಹಾಕಿದರು. ಅಂದರೆ ನಾನು ಕೂಡ ಓವರ್ ಮಸಾಲೆ ಎಲ್ಲ ಅಷ್ಟು ಇಷ್ಟಪಡೋದಿಲ್ಲ, ಬಟ್ ಇದಕ್ಕೆ ಚೆನ್ನಾಗಿ ಹಿಡ್ದಿತ್ತು. ಉಪ್ಪು ಹುಳಿ ಖಾರ ಆಗಲಿ ಎಲ್ಲ ಸಖತ್ತಾಗಿತ್ತು.
ಪರೋಟನೂ ಚೆನ್ನಾಗಿ.
ನಾನಂತೂ ಸಖತ್ ಎಂಜಾಯ್ ಮಾಡ್ಕೊಂಡು ತಿಂದಿದ್ದೀನಿ. ಫುಲ್ ವೀಡಿಯೋ ನೀವು ನೋಡಿ. ಕ್ರ್ಯಾಬೆಲ್ಲ ಹೆಂಗೆ ತಿಂತೀರಾ ಅಂತ ನನಗೆ ಕೇಳ್ತಾ ಇರ್ತೀರ, ಹೆಂಗೆ ನೀವು ತಿನ್ನೋದು ಕ್ರ್ಯಾಬೆಲ್ಲ ತೋರಿಸಿ ಅಂತ. ನಾನು ಇದ್ರಲ್ಲಿ ತೋರಿಸ್ತೀನಿ ನೋಡಿ. ಫುಲ್ ನಾನು ಹೆಂಗೆ ಫಿನಿಷ್ ಮಾಡಿದೆ, ಅಷ್ಟು ದೊಡ್ಡ ಪ್ಲ್ಯಾಟರ್ ನಾನು ಹೆಂಗೆ ಪ್ಲೇ ಫಿನಿಷ್ ಮಾಡಿದ್ದೀನಿ ಅಂತ ನೀವು ನೋಡಿ ಲಾಸ್ಟ್ವರೆಗೂ.
ಹ್ಮ್
ಏನಂದ್ರು?
ಏನಿಲ್ಲ, ಮಾಮೂಲಿ. ಏನು ಇಷ್ಟ ಆಯ್ತು ತುಂಬಾ ಇದ್ರೆ?
ಚೆನ್ನಾಗಿದೆ, ಎಲ್ಲ ಸಖತ್ತಾಗಿದೆ. ನಾ ಏನು ಸ್ಕ್ವಿಡ್ ತಿಂದೆ, ಸ್ಕ್ವಿಡ್ ಟೇಸ್ಟ್ ಚೆನ್ನಾಗಿತ್ತು. ಫಿಶ್ ಆಲ್ಸೋ. ಫಿಶ್ ತಗೋದೀಪ, ನಿಂಗೆ ಬಾಲ ಬಿಟ್ಟಿದ್ದೀನಿ ಫಿಶ್.
ಹಂಗೆ ಹಿಂಗೆ ಇಡ್ಕೊ.
ತಿಂದ್ವಿ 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 ಆಲ್ಮೋಸ್ಟ್ ಎರಡು ಅವರ್ ಟೈಮ್ ತೊಗೊಂಡಿದ್ದೀವಿ ಕಂಪ್ಲೀಟಾಗೆ ತಿನ್ನೋದಕ್ಕೆ. ಆ್ಯಂಡ್ ಒನ್ ಟೇಬಲ್ ಅವ್ರು ನಿಮಗೆ ಕೊಟ್ಬಿಟ್ರೆ ಅವ್ರೇನು ಪದೇ ಪದೇ ಬಂದು ಡಿಸ್ಟರ್ಬ್ ಮಾಡೋದಾಗಲಿ ಆ ಥರದ್ದೆಲ್ಲ ಏನೂ ಮಾಡೋದಿಲ್ಲ.
ನೀವು ಎಲ್ಲಿ ಬೇಕಾದ್ರೂ ಚೂಸ್ ಮಾಡ್ಬೋದು. ನೀವು ಅಲ್ಲಿ ವೆಯ್ಟ್ ಮಾಡಿ ತಕ್ಕಂಗೆ ನಿಮಗೆ ವರ್ತ್ಫುಲ್ ಫುಡ್ ಡೆಫಿನೆಟಾಗಿ ಸಿಗುತ್ತೆ, ಓಕೆನಾ? ನೋಡಿ, ಇವಾಗ ನಾನು ಟ್ರೈ ಮಾಡ್ತಿರೋದು ಟ್ರೈ ಟೈಗರ್ ಪ್ರಾನು. ಸಖತ್ ದೊಡ್ಡದಾಗಿತ್ತು. ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ತಿಂದಿದ್ದು ಇಷ್ಟು ದೊಡ್ಡ ಟ್ರೈ ಟೈಗರ್ ಪ್ರಾನ್ನ. ಮನೇಲಿ ಒಂದು ಸರಿ ತೊಗೊಂಡು ಬಂದಿದ್ದೆ, ಅದೂ ಚೆನ್ನಾಗಿತ್ತು. ಅದು ಬಿಟ್ಟರೆ ನಾನು ಇಲ್ಲೇ ಈ ಥರ ತಿಂತಿರೋದು ಇದೇ ಫಸ್ಟ್ ಟೈಮು. ನಾನೇನು ಅಂದ್ಕೊಂಡೆ, ಇದು ಹೆಡ್ ಸಕ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸಕ್ ಮಾಡಿಬಿಟ್ಟೆ. ನನಗೆ ಹೆಡ್ ಅಷ್ಟೊಂದೇನು ಇಷ್ಟ ಆಗಿಲ್ಲ. ಬಟ್ ಓವರಾಲ್ ಬೇರೆ ಎಲ್ಲ ನನಗೆ ಪ್ರಾನಲ್ಲಿ ಟೈಗರ್ ಪ್ರಾನ್ ಆಗಲಿ ಅಥವಾ ನನಗೆ ಕ್ಲ್ಯಾಮ್ಸು ಸಖತ್ತು ಇಷ್ಟ ನನಗೆ. ಮರ್ವಾಯಿ ಅಂತ ಹೇಳ್ತಾರಲ್ಲ ಅದು, ಅದೆಲ್ಲ ಸಖತ್ ಎಂಜಾಯ್ ಮಾಡಿಕೊಂಡೆ ತಿಂದಿದ್ದೀನಿ. ಆನೆಸ್ಟ್ಲಿ ನಾನು ಏನೂ ಯೋಚನೆ ಮಾಡಿಲ್ಲ. ನಾನು ಅದಕ್ಕೆ ಈ ಕಡೆ ಸೈಡ್ ಕುತ್ಕೊಂಬಿಟ್ಟಿದ್ದೆ, because ನಾನು ತಿನ್ನೋದು ಆ ಕಡೆ ಎಲ್ಲರೂ ನೋಡ್ತಿದ್ರೇನೋ ಮೋಸ್ಟ್ಲಿ. ಅದಕ್ಕೇ ನಾನು ಹಿಂಗೆ ಗೋಡೆ ಆಪೋಸಿಟ್ ಕೂತ್ಕೊಂಡಿದ್ದೆ ನಾನು. ನಮ್ಮ ಸೋಮು ಮುಂಚೆನೇ ಹೇಳ್ಬಿಟ್ರು, ನೀನು ಅವ್ವ ತಾಯಿ ನೀನು ನನ್ನ ಕಡೆ ತಿರ್ಕೊಂಡು ಕೂತ್ಕೊ, ನೀನು ಹೆಂಗೆ ತಿಂದರೂ ನಾನು ನೋಡ್ತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ. ನೀನು ನೀನು ತಿನ್ನೋದು ನೀನು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ರೆ ಯಾರನ್ನೂ ತಲೆನೇ ಕೆಡಿಸ್ಕೊಳ್ಳಲ್ಲ, ಹೆಂಗೆ ನಿನಗೆ ಹೆಂಗೆ ಇಷ್ಟ ಬೇಕೋ ಹಂಗೆ ತಿಂತಾ ಇರ್ತೀಯ, ಅವರೆಲ್ಲ ಕಣ್ಣಾಕ್ತಾರೆ, ದೃಷ್ಟಿ ಆಗಿಬಿಡುತ್ತೆ, ನೀನು ಹಿಂಗೆ ಈ ಕಡೆನೇ ಕುತ್ಕೋ ತಿರ್ಕೊಂಡು, ನನ್ನ ಸೈಡೇ ಕುತ್ಕೋ ಅಂತ ಹೇಳ್ಬಿಟ್ಟು ನಾನು ಆ ಕಡೆ ಕೂತಿದ್ದವಳು ಈ ಸೈಡ್ ಬಂದು ಕೂತ್ಕೊಂಡಿದ್ದು ನಾನು ಆಮೇಲೆ ಹಂಗೆ. ಸೊ ನಾನು ಸ್ವಲ್ಪ ಹಾಗೇನೆ, ನಾನು ಎಲ್ಲೂ ಏನೂ ಅಷ್ಟು ನೋಡಲ್ಲ ನಾನು. ನಾನು ಎಲ್ಲಿದ್ರೂ ನಾನು ಫಸ್ಟ್ ನನ್ನ ಹೊಟ್ಟೆ ತುಂಬಬೇಕು ಕರೆಕ್ಟಾಗೆ, ಫಸ್ಟ್ ನಂದು ಊಟ ನಾನು ಕಂಫರ್ಟಬಲಾಗಿ ಅದು ಹೆಂಗಿದೆ ಹಂಗೆ ತಿನ್ಕೋಬೇಕು. ಆ ಥರ ನಾನು ಜಾಸ್ತಿ ಅದರಲ್ಲೆಲ್ಲ ಯೋಚನೆ ಮಾಡೋಕ್ಕೆ ಹೋಗಲ್ಲ. ಅವ್ರು ಏನು ಅನ್ಕೊತಾರೆ ಇವ್ರು ಏನು ಅನ್ಕೊತಾರೆ ಅಂತ ಹೇಳ್ಬಿಟ್ಟು ನಾನು ಏನೂ ಯೋಚನೆ ಮಾಡಲ್ಲ. ಬಟ್ ಸೋಮು ಸ್ವಲ್ಪ ಕಾನ್ಷಿಯಸ್ ಅಂಥ ವಿಷಯದಲ್ಲಿ, ಅದು ನನಗೂ ಹೇಳಕ್ಕೆ ಬರ್ತಾರೆ, ದಯವಿಟ್ಟು ನಂಗೆ ಏನೂ ಹೇಳ್ಬೇಡ, ನಿಂಗೆ ಹೆಂಗಿಷ್ಟ ನೀನು ಹಂಗೆ ತಿನ್ನು, ನಂಗೆ ಹೆಂಗಿಷ್ಟ ಹಂಗೆ ನಾನು ತಿಂತೀನಿ ಅಂತ ಹೇಳ್ಬಿಡ್ತೀನಿ ನಾನು ಆ ಥರ. ಬಟ್ ಅವ್ರು ಖುಷಿ ಪಡ್ತಾರೆ, ಚೆನ್ನಾಗಿ ತಿನ್ನು, ಹೊಟ್ಟೆ ತುಂಬ ತಿನ್ನು, ನಿಂಗೆ ಏನು ಇಷ್ಟ ಅದು ತಿನ್ನು ಅಂತ ಹೇಳ್ತಾರೆ ಅಷ್ಟೇ. ತಿನ್ಸೋ ವಿಷಯಕ್ಕೆ ಏನಿಲ್ಲ, ಏನು ಬೇಕಿದ್ದರೂ ಕೇಳಿದ್ರು ಕೊಡಿಸ್ತಾರೆ ಪಾಪ ಆ ಥರ. ಇವಾಗ ಫಿನಿಶ್ ಮಾಡ್ತಾಯಿದ್ದೀವಿ ಆಲ್ಮೋಸ್ಟು ಎಲ್ಲದನ್ನು. ನಾನಿದನ್ನು ಆದರೂ ಗೈಸ್, ಸೀ ಫುಡ್ಗಳು ತಿನ್ಬೇಕಾದ್ರೆ ಭಾಳ ಹುಷಾರಾಗಿರಿ, ಬ್ಲ್ಯಾಸ್ಟ್ ಮಾಡಿಬಿಡುತ್ತೆ ಒಂದೊಂದು ಸಲ ನಿಜವಾಗ್ಲೂ. ಏನಂತ ಹೇಳಿದ್ರೆ ಓವರ್ ಹೀಟು, ಓವರ್ ಅಂದರೆ ತುಂಬ ಓವರ್ ಹೀಟು. ಅದು ನಿಮ್ಮ ಬಾಡಿಗೆ ಆ ಕಂಟ್ರೋಲ್ ಮಾಡೋಷ್ಟು ನಿಮಗೆ ಕೆಪಾಸಿಟಿ ಇದ್ದರೆ ಮಾತ್ರ ನೀವು ಅಷ್ಟೊಂದು ಸೀ ಫುಡ್ನ ತಿನ್ನೋಕ್ಕಾಗೋದು. ಇಲ್ಲ ಅಂತಂದರೆ ಡೆಫಿನೆಟ್ಲಿ ಆಗಲ್ಲ, ಫುಲ್ ಬ್ಲ್ಯಾಸ್ಟ್ ಆಗುತ್ತೆ. ಅಂದರೆ ಒಬ್ಬೊಬ್ಬರಿಗೆ ಫುಲ್ಲು ಡಿಸೆಂಟ್ರಿ ಸ್ಟಾರ್ಟ್ ಆಗಿಬಿಡುತ್ತೆ, ಇಲ್ಲ ಅಂತ ಹೇಳಿದ್ರೆ ಒಬ್ಬೊಬ್ರಿಗೆ ಫುಲ್ಲು ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ, ಇಲ್ಲ ಫುಲ್ಲು ಶೀತ ಥರ, ಅಂದರೆ ಬರೀ ಮೂಗಲ್ಲಿ ನೀರು ಬರ್ತಾನೆ ಇರೋದು, ಅಂದರೆ ಹೀಟ್ ಓವರ್ ಹೀಟಾಗಿ ಕಣ್ಣೆಲ್ಲ ಉರಿಯೋದು ಹಂಗೆಲ್ಲ ಆಗುತ್ತೆ. ನನಗೂ ಇಲ್ಲಿ ತಿನ್ಕೊಂಡು ಬಂದ್ಮೇಲೆ ಮನೆಗೆ ಹೋಗಿದ ತಕ್ಷಣ ಫುಲ್ಲು ಕಣ್ಣು ಉರಿ ಸ್ಟಾರ್ಟ್ ಆಯಿತು ನಂಗೆ. ಆ್ಯಕ್ಚುಲಿ ತುಂಬ ಓವರ್ ಹೀಟ್ ಆಗಿಬಿಡ್ತಲ್ಲ ಅಷ್ಟೊಂದು ತಿಂದು, ಎಲ್ಲ ನಾನೇ ತಿಂದಿದ್ದು ಬೇರೆ. ಸೋಮುಗೆ ಕ್ರ್ಯಾಬೆಲ್ಲ ಅಷ್ಟೊಂದು ಪ್ರಾಪರಾಗಿ ತಿನ್ನೋಕೆ ಬರಲ್ಲ, ನೀಟಾಗಿ ಬಿಡಿಸ್ಕೊಟ್ರೆ ಅವ್ರು ತಿಂತಾರೆ ಅಷ್ಟೇ, ಬಿಟ್ಟರೆ ಅವ್ರಿಗೆ ಅಷ್ಟೊಂದು ಕ್ರ್ಯಾಬೆಲ್ಲ ತಿನ್ನೋಕ್ಕೆ ಬರೋದಿಲ್ಲ ಅವ್ರಿಗೆ. ಎಲ್ಲ ಫಿನಿಷ್ ಮಾಡಿ ನಾನೇ ಅಷ್ಟು ದೊಡ್ಡ ಇದನ್ನು ತರಿಸ್ಬಿಟ್ಟಿದ್ದೀವಿ, ಮತ್ತು ಏನು ಮಾಡೋದು, ವೇಸ್ಟೆಲ್ಲ ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಎಲ್ಲ ಫಿನಿಷ್ ಮಾಡಿದೆ ಕುತ್ಕೊಂಡು ನಿಧಾನಕ್ಕೆ. ಹಾಗೆ ಅದು ಕಂಟ್ರೋಲ್ ಮಾಡೋಕ್ಕೆ ಗೊತ್ತಿದ್ರೆ ಮಾತ್ರನೇ ಈ ಲೆವೆಲಿಗೆ ತಿನ್ನಿ ನೀವು, ಓಕೆನಾ? ಬಟ್ ನಾನು ಸಣ್ಣಗೆ ತಿಂದಿದ್ದೀನಪ್ಪ, ನೀವು ಏನಾರು ಅಂದ್ಕೊಳ್ಳಿ ಗೈಸ್, ಇದು ಏನು ಹಿಂಗೆ ತಿಂತವಳೆ ಅಂತ ಅಂದ್ಕೊಂಬಿಡಿ ಕಮೆಂಟಲ್ಲಿ. ಆಮೇಲೆ ನನಗೆ ಸೀ ಫುಡ್ ಭಾಳ ಇಷ್ಟ. ಅಲ್ಲಿ ಇನ್ನೊಂದು ದೊಡ್ಡ ಫ್ಯಾಮಿಲಿ ಬಂದಿದ್ರು ಆಯಿತಾ, ಕೇರಳ ಸೈಡವ್ರು ಅನಿಸುತ್ತೆ. ಅವರು ಅಷ್ಟೇ ಎಷ್ಟು ಚೆನ್ನಾಗಿ ತಿಂತಿದ್ರು ಗೊತ್ತಾ, ನಂಗೆ ಅವ್ರನ್ನ ನೋಡೇ ಖುಷಿ ಆಗ್ತಾಯಿತ್ತು. ಚೆನ್ನಾಗಿ ತಿನ್ನಬೇಕು.
ಬೆಂಗಳೂರು ಚೆನ್ನಾಗಿತ್ತಾ?
ಸಾಕು, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಐಸ್ ಕೊಟ್ಟಿರಲ್ಲ ನಿಮಗೆ?
ಇದು ಇದಿಶ್ ಇದಿಷ್ಟನ್ನ ಮಾತ್ರ ಪಾರ್ಸಲ್ ಆ ಥರ ಎಲ್ಲ ಮಾಡೋಕ್ಕಾಗಲ್ವಾ? ಅಂದ್ರೆ ಸ್ವಿಗ್ಗಿ ಝೊಮ್ಯಾಟೊದಲ್ಲೆಲ್ಲ?
ಅದು ಚೆನ್ನಾಗಿರಲ್ಲ ಮ್ಯಾಮ್ ಪಾರ್ಸಲ್.
ಹ್ಮ್ ಹ್ಮ್
ಅಲ್ಲಿಗೆ ಬರೋಷ್ಟೊಳಗೆ.
ಏನೋ ನೀವು ತಿಂದ್ಬಿಟ್ಟು ತಗೊಂಡೋದ್ರೆ you have the satisfaction, ಆಯ್ತು ನಾನು ತಿಂದಿದ್ದೆ ಅಲ್ಲಿ ಪಾರ್ಸಲ್.
ಹ್ಮ್
ಪಾರ್ಸಲ್ ಮಾಡುವಾಗ ಏನಾಗುತ್ತೆ ಅಂದ್ರೆ ಸ್ವಲ್ಪ ಇದು ಅಲ್ಲ, ಅದೇ ನಾನು ಹೇಳ್ತಾ ಇರೋದು.
ಅಲ್ಲಲ್ಲ, ಇದನ್ನಲ್ಲ ನಾ ಹೇಳ್ತಿರೋದು. ಬಟ್ ಹಾ ಹಾ
ನೀವು ಮಾಡಿದಾಗ ಫ್ರೆಶ್ ಇಲ್ಲಿ ಮಾಡಿ ಕೊಡ್ತೀವಲ್ಲ, ಪಾರ್ಸಲ್ ಮಾಡಿ ಕಳ್ಸೋ ಅದು ಒನ್ ಅವರ್ ಅಲ್ಲಿ
ಹ್ಮ್
ಸರಿ.
ಏನಾಗುತ್ತೆ ಅಂದ್ರೆ ಪ್ಯಾಕ್ ಮಾಡಿದಾಗ ಅದು colour and taste will change.
ಹಾ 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 ಕರೆಕ್ಟ್
Sea food ಅಲ್ವಾ, ಸ್ಕ್ವಿಡ್ ಇದೆ, ಕ್ರಾಬ್ ಇದೆ, ಎಲ್ಲ ಎಲ್ಲದ್ರದ್ದು ಇದು ಬಿಟ್ಕೊಳುತ್ತೆ, ನೀರ್ ಬಿಟ್ಕೊಳುತ್ತೆ. ಸೊ ಚೆನ್ನಾಗಿರಲ್ಲ ಬಕೆಟ್ ಅನ್ನೋ ನಾವು ಮಾಡ್ಬೋದು.
ಕರೆಕ್ಟ್ ಕರೆಕ್ಟ್.
ಓಕೆ.
ನೀವು ಬಂದಾಗ ಅಲ್ಲಿ ಹೋದ್ಮೇಲೆ ತಿಂದ್ಮೇಲೆ ಫೀಡ್ಬ್ಯಾಕ್ ಚೆನ್ನಾಗಿಲ್ಲ ಅಂತ ಬಂದ್ಬಿಡುತ್ತಲ್ಲ, ನೀರ್ ಬಿಟ್ಕೊಂಡ್ಬಿಡುತ್ತೆ.
ಹ್ಮ್
ಕ್ರಾಬ್ ಎಲ್ಲ ಇದೆಯಲ್ಲ, ವಾಟರ್ ಬಿಟ್ಕೊಳುತ್ತೆ ಪ್ಯಾಕ್ ಮಾಡಿದಾಗ.
ಹಾಂ. ಓ.
ಓಪನ್ ಆಗಿರ್ಬೇಕು ಅದು.
ಹಾಂ.
ಸೊ ನಾವು ಬಕೆಟ್ ಮಾಡಿದಾಗ giving it in bucket ಅಲ್ಲ, ಓಪನ್ ಬಕೆಟ್.
ಹ್ಮ್ ಹ್ಮ್
ಪ್ಯಾಕ್ ಮಾಡಿದ ತಕ್ಷಣ ಏನಾಗುತ್ತೆ, ವಾಟರ್ ರಿಲೀಸ್ ಆಗುತ್ತೆ.
ಹ್ಮ್
ಅವಾಗ ನೀವು ಸಾರು ತಿಂದಾಗ ಏನೋ ಸ್ವಲ್ಪ ಕಹಿ ಅನ್ಸುತ್ತೆ, ಇಲ್ಲಾಂದ್ರೆ ನೀರ್ ನೀರಾಗಿರುತ್ತೆ.
ಓ, ಓಕೆ ಓಕೆ, ರಿಯಾಕ್ಷನ್ ಆಗುತ್ತೆ
ಕಹಿ ಆಗತ್ತೆ.
ಚಿಕನ್ ಎಲ್ಲ ಇದು ಮಾಡ್ಬೋದು, ಎಲ್ಲ ಮಿಕ್ಸಿ ಸೀ ಫುಡ್ ಇದೆಯಲ್ಲ,
ಕೆಲವೊಬ್ಬರಿಗೆ.
ಹ್ಮ್ ಹ್ಮ್ ಹ್ಮ್
ರಿಯಾಕ್ಷನ್ ಆಗ್ಬಿಡುತ್ತೆ.
ಒಬ್ರೊಬ್ರಿಗೆ ಫುಡ್ ಪಾಯ್ಸನಿಂಗ್ ಆಗ್ಬೋದು.
ಓ, ಓಕೆ ಓಕೆ.
ಒಬ್ರೊಬ್ರಿಗೆ ತುಂಬಾ ಸೆನ್ಸಿಟಿವ್ ಇರ್ತಾರೆ ನೋಡಿ, ಅವ್ರಿಗೆ ಅಲರ್ಜಿ ಆಗ್ಬೋದು.
ಕರೆಕ್ಟ್.
ಇಮಿಡಿಯೇಟ್ ಆಗಿ ಫ್ರೆಶ್ ಆಗಿ ತಿಂದ್ರೆ ಏನಾಗಲ್ಲ. ಸೊ ನೀವು mixing all three together and ಆಮೇಲೆ ತಿಂದಾಗ ಆಮೇಲೆ ನಮ್ಮಲ್ಲಿ ಹೇಳ್ಬಿಡ್ತಾರೆ.
ಹ್ಮ್ ಏನೋ
<laughs> ಇಲ್ಲ, ಚೆನ್ನಾಗಿದೆ, ಎಲ್ಲ ಸಕಲಾಗಿದೆ.
ರೈಟ್, ಚೆನ್ನಾಗಿದೆ.
ಯಾಕಂದ್ರೆ ಇವಾಗ ನೀವು ಇಲ್ಲಿ ತಿಂದ್ಮೇಲೆ, ನೀವು ಹೋದ್ಮೇಲೆ ನೀವು ಆಲ್ರೆಡಿ ತಿಂದಿರ, ನಿಮ್ಗೆ ಗೊತ್ತು ಪಾರ್ಸಲ್ ಅಂತ ಮೈಂಡ್ ಸೆಟ್ ಆಗಿರುತ್ತೆ, ನೀವೇ ಪಾರ್ಸಲ್ ಮಾಡ್ಸಿರೋದು. So you have that mind set, ತಿಂದಿದ್ ಮಿಕ್ಕಿದ್
ಹಾ
ಬಟ್ I feel ನೀವು ಪ್ರೀ ಬುಕ್ಕಿಂಗ್ ಮಾಡ್ಕೊಂಡ್ರೆ ಬೆಟರ್ ಅಂತ ಅನ್ಸುತ್ತೆ.
ನಾನು ಪಾರ್ಸಲ್. ಪ್ರೀ ಬುಕಿಂಗ್ ಮಾಡಲ್ಲ ಮ್ಯಾಮ್, ಯಾಕಂದ್ರೆ ಇದು ಬಂದು ಆರ್ಡರ್ ತಗೊಂಡೇ ಪ್ರಿಪೇರ್ ಮಾಡೋದು.
ಹೌದು.
ಯಾಕಂದ್ರೆ ಮಾಡಿದ್ವಿ ಆ ಥರ,
ಹ್ಮ್
ಹಾ,
ಬಂದಿಲ್ಲ, ಆಮೇಲೆ ಅದು ಬೇರೆಯವ್ರಿಗೂ ಕೊಡ್ತೀರಾ, ಹಂಗೆ ಇಟ್ಬಿಟ್ಟು ನಮ್ಗೆ ಇದು ಪ್ರಾಬ್ಲಮ್.
ಹಾ,
ಲಾಸ್ ಆಗುತ್ತೆ.
ಒಂದೊಂದು ಬಕೆಟ್ ಅಂದ್ರೆ ಯೋಚನೆ ಮಾಡಿ.
ನಾನು ಅದೇ ಪಾಯಿಂಟ್ ಹೇಳ್ದೆ ಆವಾಗಲೇ, ಪ್ರೀ ಬುಕ್ಕಿಂಗ್ ಮಾಡ್ಕೊಂಡ್ರೆ
ಇವಾಗ
ನಾವು ಅದಕ್ಕೆ ಯೋಚನೆ
ಆಮೇಲೆ
ಒಬ್ರಿಗೆ ಇವಾಗ ಮಾಡಿ, ನಾನು ಇವಾಗ ನಾನು ನಿಮ್ಗೆ ಕಳ್ಸ್ಕೊಡಕ್ಕೆ ಒನ್ ಅವರ್ ಅಲ್ಲಿ ಕಲರ್ ಟೆಕ್ಸ್ಚರ್ ಅಂದ್ರೆ ಮಾಡಿ ಇಟ್ಬಿಟ್ರೆ ಹೋಗ್ಬಿಡುತ್ತಲ್ಲ.
ಮಾಡಿದ್ವಿ ಆಕ್ಚುಲಿ. ಹೋಗ್ಬಿಡುತ್ತಾ?
ಸೊ ನೀವು ಬಂದು ಟೇಬಲ್ ಅಲ್ಲಿ ಆರ್ಡರ್ ಕೊಟ್ಟಾಗಲೇ ಪ್ರಿಪೇರ್ ಮಾಡ್ಬಿಟ್ಟು ಆಮೇಲೆ ಕೊಡೋದು.
ಆ, ಅದೇ ಬೆಸ್ಟ್ ಅನ್ಸುತ್ತೆ.
ಇಲ್ಲ ರೆಡಿ ಮಾಡಿ ಇಕ್ಕರೆ ನಮ್ಗೆ ಈಸಿ ಅಲ್ವಾ, ಡೈಲಿ ಇಪ್ಪತ್ತು ಬಕೆಟ್ ಮಾಡಿದ್ರೆ.
ಅಲ್ಲ, ಅಟ್ಲೀಸ್ಟ್ ಇದು ಕಾಲ್ ಮಾಡ್ಕೊಂಡು ಇವಾಗ ಬರ್ತಾ ಇದ್ರೋ ಇಲ್ವೋ ಅಂತ.
ಅಂದ್ರೆ ಲೈಕ್ ಅಟ್ಲೀಸ್ಟ್ ನಾವು ಒನ್ ಅವರ್ ಮುಂಚೆ ನಾವು ಕಾಲ್ ಮಾಡಿ ಪಕ್ಕ ಬರ್ತೀವಿ ಅಂತ ಹೇಳಿದ್ರೆ ಅವಾಗ ಪ್ರಿಪೇರ್ ಮಾಡ್ತಾರೆ ಸರ್ ಬರ್ತಾರೆ.
ಹಾ, ನೀವು ಬಿಲ್ ಪೇ ಮಾಡ್ಬಿಟ್ರೆ ಪ್ರಿಪೇರ್.
ಹಾ
ಆದ್ರೆ ನಾನು ಹೇಳ್ತಿರೋದು ಏನಂದ್ರೆ, ನೀವು ಅಕಸ್ಮಾತ್ ಲೇಟ್ ಆಗ್ಬಿಟ್ಟೆ, ಇವಾಗ ನಾನು ಪ್ರಿಪೇರ್ ಮಾಡಿ ಇಟ್ಬಿಟ್ಟೆ ಇಪ್ಪತ್ತು ನಿಮಿಷ ಮುಂಚೆನೆ ಅನ್ಕೊಳ್ಳಿ,
ಹಾ
ಹಾ ಹಾ
ಹ್ಮ್ ಓ, ಆ ಥರ.
ಆ ಥರನು. ಸೊ ನೀವು ಅಟ್ಲೀಸ್ಟ್ ವೆಯ್ಟ್ ಮಾಡಿ ಫ್ರೆಶ್ ಆಗು ತಿನ್ಬೋದು ಅಟ್ಲೀಸ್ಟ್.
ನಿಮ್ಮ ಪಾಯಿಂಟ್ ಅಂದರೆ ಇಲ್ಲೇ ಫ್ರೆಶ್ ಆಗಿ. ಹ್ಞೂ ಹ್ಞೂ.
ಏನೀಗ ನೀವು ಅಷ್ಟೆಲ್ಲ ಪೇ ಮಾಡ್ಬಿಟ್ಟು ಅಂಥದ್ದೇನು ಅಂತನಾ? So that is why what we do is we don't take. ಬೇರೆ ಏನಾದ್ರು ಬೇಕಂದ್ರೆ I can do. Chicken ಎಲ್ಲ ಮಾಡ್ತೀವಿ, ಏನೂ ಆಗಲ್ಲ ಅದು.
ಇಲ್ಲೇ. ಹ್ಞೂ ಹ್ಞೂ ಹ್ಞೂ
ನೀವು ಬಂದ ತಕ್ಷಣ ತಿರ್ಗಾ ರೀಹೀಟ್ ಮಾಡಿ ಕೊಡ್ಬೋದು ನಿಮಗೆ. ಬಿರಿಯಾನಿ ಆಗಲಿ ಏನು ಬೇಕು ಅದೆಲ್ಲ ಮಾಡ್ಬೋದು.
ಹ್ಞೂ ಹ್ಞೂ
Bucket we cannot touch, ಯಾಕಂದ್ರೆ it's not coming with one. ನಿಮಗೆ crab, squid, prawn, tiger prawn, clam ಇದೆ.
ಹ್ಞೂ.
ಕ್ಲಾಮೇ ನೀರು ಬಿಟ್ಕೊಂಡ್ಬಿಡುತ್ತೆ ಫಸ್ಟ್ ಆಫ್ ಆಲ್ ನಿಮಗೆ.
ಕರೆಕ್ಟ್.
ಓಕೆ,
ಆಮೇಲೆ ಏನಾಗ್ಬಿಡುತ್ತೆ ಅಂದ್ರೆ ನಿಮಗೆ ಒಂಥರ ಕಸರೆ ಟೇಸ್ಟು, ಟೇಸ್ಟೇ ಖರಾಬ್ ಮಾಡ್ಬಿಡುತ್ತೆ ಎಲ್ಲಾರ್ದು. ಎಲ್ಲ ಕಂಪ್ಲೀಟ್ ಗ್ರೇವಿದೇ ಟೇಸ್ಟ್ ಚೇಂಜ್
ಹ್ಞೂ ಹ್ಞೂ ಹ್ಞೂ.
ಚೇಂಜ್
ಆಗುತ್ತೆ.
Correct.
ಆಗ್ಬಿಡುತ್ತೆ.
Basically you are from Mangalore?
No no I'm from Bangalore. This is not Mangalore food, this is Bangalore.
ಓಹೋ, ಹಾಂ ಹಾಂ
We only ನಾವೇ ಮಾಡಿದ್ವಿ.
ಹಾಂ ಹಾಂ.
ಮಾಡಿ, ಓಕೆ ಓಕೆ, ಹೊಸ್ದಾಗಿ.
ಆ, ಅಂದ್ರೆ we tried lot and we made.
I mean, ಇದನ್ನ ನಾವೆಲ್ಲ ಜಸ್ಟ್ ಬೇರೆ ಇದ್ರಲ್ಲಿ ನೋಡ್ತಾ ಇದ್ವಿ ಇವಾಗ.
ಅದೇ ಬಾಯ್ಲ್ ಬರುತ್ತಲ್ಲ, ಅದೇ ಬಾಯ್ಲ್ನ ಇಟ್ಕೊಂಡು ನಾವು ಇಲ್ಲಿ ಬಾಯ್ಲ್ ತಿನ್ನಲ್ವಲ್ಲ ಯಾರು.
ಹಾ,
ಸಾಸಲ್ಲಿ ಕೊಟ್ರೆ ಸಾಸಲ್ಲಿ ಕೊಟ್ರೆ ಯಾರು ತಿಂತಾರೆ ಹೇಳಿ?
ಹಂಡ್ರೆಡ್ ಪರ್ಸೆಂಟ್ ತಿನ್ನಲ್ಲ.
ಸೀ ಫುಡ್ ಅದು ಮಸಾಲಲ್ಲಿ ಕೊಟ್ರೆ ಇದು ತಿನ್ಬಿಟ್ಟೇನೆ ಸ್ವಲ್ಪ ಜನ ಸುಮ್ಮನೆ ಫೇಕ್ ರಿವ್ಯೂ ಆಗ್ತಿದ್ದಾರೆ.
ಅದೇ ಅನ್ಕೊಂಡೆ. Correct correct.
ಯಾಕಂದ್ರೆ ಮಸಾಲ ಇದೆ ಆ ಥರ.
ಹೌದೌದು.
ತಿಂದವ್ರಿಗೆ ಜೆನ್ಯೂನ್ ಆಗಿ ಗೊತ್ತು. ಬ- ಬರೀ ವಿಡಿಯೋ ನೋಡೋರೆ ಸುಮ್ಮನೆ ಕಮೆಂಟ್ ಹಾಕ್ತಾರೆ, ಏನ್ ಹಂಗಿದೆ, ಕಾರ್ನ್ ಯಾರು ಹಾಕೋದು?
ಹ್ಮ್.
ಸೀ ಫುಡ್ ಅಂದ್ರೆ ಬರೀ ಸೀ ಫುಡ್. ಇವಾಗ ಸೀ ಫುಡ್ ಬಕೆಟ್ ಅಲ್ಲಿ ಕಾರ್ನ್ ಏನಕ್ಕೆ ಹಾಕ್ತೀರಾ ಅಂತಾರೆ.
ಹೌದು ಹೌದು
ಹಾ,
ಮತ್ತೆ ಅನ್ನ ಏನಕ್ಕೆ ಹಾಕ್ತಾರೆ?
ಹೌದು.
ಪರೋಟ ಏನಕ್ಕೆ ಹಾಕ್ತಾರೆ?
ಅಂಡ್ ಬೇರೆ ಕಂಟ್ರಿಯಲ್ಲೆಲ್ಲ ಮಾಡ್ತಾ ಇದ್ರು, ಅದು ಸಾಸಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಅಂದ್ರೆ
ಸುಮ್ಮನೆ ನಾನ್ ಸೆನ್ಸ್.
ಮಾಡಿ.
ಅದು ಸಾಸು ಕಾರ್ನ್ ಯೂಸ್ ಮಾಡ್ತಾರೆ ಅವರು, ಪೊಟ್ಯಾಟೋನು ಯೂಸ್ ಮಾಡ್ತಾರೆ.
ಅವ್ರಲ್ಲಿ. ಹೌದೌದು, ಯೂಸ್ ಮಾಡ್ತಾರೆ.
ನಾವು ಹಾಕಲ್ಲ, ಇಲ್ಲೇ ಆಗಲ್ವಲ್ಲ.
ಕರೆಕ್ಟ್.
ಗೆಣಸು ತಿಂದ್ರೆ ಕಾಲ್ ನೋವು ಬರುತ್ತೆ ಸೌತ್ ಇಂಡಿಯನ್ಸ್ಗೆ.
ಅಂದ್ರೆ ಹೌದು, ಅವ್ರು ಸ್ವಲ್ಪ Sweet salt ಎಲ್ಲ ಮಿಕ್ಸ್, ಅದು ಒಂಥರ ಸ್ವೀಟು ಎಲ್ಲ ಇರುತ್ತೆ.
So we have to see. ಹಾ, ಇಲ್ಲ ಇಲ್ಲ, ಸ್ವೀಟ್ ಫುಲ್ ಸ್ವೀಟ್ ಅದು ತಿನ್ನಕ್ಕಾಗಲ್ಲ.
ಹ್ಮ್.
ಹೌದೌದು,
ಕರೆಕ್ಟ್
ನಾವೇ ಫಾರಿನ್ಗೆ ಹೋದ್ರೆ ಎರಡ್ ಸಲ ತಿಂದ್ರೆ ಸ್ಟಮಕ್ ಅಪ್ಸೆಟ್ ಆಗ್ಬಿಡುತ್ತೆ.
ಕರೆಕ್ಟ್ ಕರೆಕ್ಟ್.
ಅವರು ಸ್ವೀಟ್ ಸ್ವೀಟ್ ಸಾಸಿ ತಿಂತಾರೆ.
ಅದ್ ನೋಡೋಕಷ್ಟೇ ಅಂದ್ರೆ ಅಟ್ರಾಕ್ಟಿವ್ ಅಷ್ಟೇನೆ, ಬಟ್ ಸ್ಪೈಸಸ್ ನಮ್ದು ಇಂಡಿಯನ್ ಸ್ಪೈಸಸ್ ಇದ್ರೇನೆ ಅದು ಒಂಥರ ಚೆನ್ನಾಗಿ.
ಹೌದು, ಯಾವಾಗೂ ಒಂದ್ಸಲಿ. ಹ್ಮ್ ಸೊ ಅದೇ ಇದನ್ನ ಆಮೇಲೆ ನಾವು ಮಾಡಿದ್ವಿ. ಎಲ್ಲ ಬ- ಎಲ್ಲ ಎಲ್ಲ ಮಿಕ್ಸರ್ ಆಗ್ಬೇಕಲ್ಲ ನಿಮ್ಗೆ. ಕ್ರ್ಯಾಬ್ಗೂ ಹಿಡಿಬೇಕು, ಪ್ರಾನ್ಗೂ ಹಿಡಿಬೇಕು, ಕ್ರ್ಯಾಬ್ಗೂ ಹಿಡಿಬೇಕು, ಸ್ಕ್ವಿಡ್ಗೂ ಹಿಡಿಬೇಕು.
ಹ್ಮ್. ಕರೆಕ್ಟ್. ಹೌದು.
ಆ, ಒಂದ್ ಎರಡ್ ಮೂರು ಬಕೆಟ್ ಮಾಡಿ ಆಮೇಲೆ ಮಾಡಿದ್ವಿ. ಇದು ಆಲ್ರೆಡಿ ಒನ್ ಇಯರ್ ಬ್ಯಾಕ್ ಮಾಡಿದ್ವಿ, ಅದು ಚೆನ್ನಾಗಿ ಹೋಯ್ತು.
ಹ್ಮ್ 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 ಹ್ಮ್.
ಒನ್ ಪಾಯಿಂಟ್ ತ್ರೀ ಮಿಲಿಯನ್ ಹೋಯ್ತು. ಇದು ಇವಾಗ ಮೊನ್ನೆ ಮಾಡಿದ್ವಿ ಇನ್ನೊಂದು, ಅದು ಒನ್ ಪಾಯಿಂಟ್ ಒನ್ ಮಿಲಿಯನ್ ಹೋಗಿದೆ ತ್ರೀ ಡೇಸ್ ಅಲ್ಲಿ.
ಓಕೆ,
ಚೆನ್ನಾಗಿದೆ ಆಕ್ಚುಲಿ, ಸಖತ್.
ನೈಸ್.
ಸೊ ಅದಕ್ಕೆ ಯಾರು ಮಾಡ್ತಲ್ಲ ಬ್ಯಾಂಗ್ಳೂರ್, ನಾವೇ ಬಕೆಟ್ ಮಾಡಿದ್ವಿ. We only launched.
first ಚೆನ್ನೈಯಲ್ಲಿ ಇದ್ದಿದ್ದು ಅಂತ ಅನ್ಸುತ್ತೆ, ಒಂದೇನೋ ಇದೆ ಚೆನ್ನೈಯಲ್ಲಿ, ಅದ್ ಬಿಟ್ರೆ ಇಲ್ಲ ಅಲ್ವಾ?
ಇಲ್ಲ ಇಲ್ಲ, ಬ್ಯಾಂಗ್ಳೂರಲ್ಲಿ ನಾವೇ ಮಾಡ್ತಾ ಇರೋದು. ಚೆನ್ನೈ ಗೊತ್ತಿಲ್ಲ, ಬ್ಯಾಂಗ್ಳೂರ್ ವಿ ಓನ್ಲಿ.
ಹೌದಾ? ಹಾ
ಕೇರಳಲ್ಲಿ ಇದೆ ತುಂಬಾ,
ಚೆನ್ನೈಲಿ ಇನ್ನೊಂದು ಇದೆಯಾ?
ಹಾ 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 ಹಾ.
ಕೊಚ್ಚಿಯಲ್ಲಿ ಇದೆ ತುಂಬಾ. ಬ್ಯಾಂಗ್ಳೂರಲ್ಲಿ we started first.
ಹ್ಮ್ ಹ್ಮ್.
ಇನ್ಯಾರು ಇವಾಗ ಅದು ತಿರ್ಗಾ ಇವಾಗ ತಿರ್ಗಾ ತಿರ್ಗಾ ಬ್ಯಾಂಗ್ಳೂರ್ ಗೊತ್ತಾಯ್ತು.
ಏನು.
ಇಲ್ಲ, ಸಖತ್ತಾಗಿದೆ ಆಕ್ಚುಲಿ.
ಆದ್ರೆ ಇವತ್ತು ಕ್ರೌಡೆಡ್ ಆಗ್ಬಿಡ್ತು, ಅದಕ್ಕೇನೆ.
ಟೇಸ್ಟ್ ಇಷ್ಟ ಆಯ್ತು.
ಇಲ್ಲಾಂದ್ರೆ ನಿಮ್ಗೆ ಅಷ್ಟು ವೇಟಿಂಗ್ ಟೈಮ್ ಇರಲ್ಲ.
Correct correct.
Minimum ನೀವು ಬಂದು ಹೇಳಿದ್ರು ಒಂದು ತರ್ಟಿ ಮಿನಿಟ್ಸ್ Cooking time.
ಹ್ಮ್ ಹ್ಮ್ ಹ್ಮ್.
ಹಾಂ ಹಾಂ,
ನೆಕ್ಸ್ಟ್ ಬರ್ತೀವಿ ಫ್ಯಾಮಿಲಿ ಜೊತೆ, ಜಾಸ್ತಿ ಜನ.
ಹಾ, ಬನ್ನಿ. ಇವಾಗ ಅದು ವಿಡಿಯೋ ಹಾಕಿದ್ವಲ್ಲ, ಸೊ ಅದಕ್ಕೆ ಹಂಗೆ ಕ್ರೌಡೆಡ್ ಆಗಿತ್ತು. ಬೇರೆ ಟೈಮ್ ಆ ಥರ ಇರಲ್ಲ.
No issues, no issues.
Okay, ಬೇರೆ ಏನಾದ್ರು ಬೇಕಾ?
thank you.
ಇಲ್ಲ, ಬೇರೆ ಏನು
ಪಾಯಸ ಕಳಿಸ್ತೀವಿ.
ಇದೇನು ಪಾಯಸ ಬಂತಲ್ಲ.
ಪಾಯಸ. ಹಾ.
ನೀವೇ ಕೇಳಿಸ್ಕೊಂಡ್ರಲ್ಲ, he was very much particular ಈ ಇದರಲ್ಲಿ. ನಮಗೆ ಕಸ್ಟಮರ್ಸ್ ಒಬ್ಬರು ಬರಲಿ ಇಬ್ಬರು ಬರಲಿ ನಮಗೇನೂ ತೊಂದರೆ ಇಲ್ಲ, ಬಟ್ ಬಂದವ್ರಿಗೆ ಒಳ್ಳೆ ಫುಡ್ನ ಸರ್ವ್ ಮಾಡಬೇಕು ಅನ್ನೋದು ಒಂದೇ ನಂದು ಮೇಯ್ನ್ ಅಜೆಂಡಾ ಅಂತ ಹೇಳ್ತಾಯಿದ್ರು. ಸೊ ನನಗೆ ಆ ಥರ ವರ್ಕ್ ಎಥಿಕ್ ನಂಗೆ ತುಂಬ ಇಷ್ಟ ಆಗುತ್ತೆ ಪರ್ಟಿಕ್ಯುಲರಾಗಿ, ಆಯಿತಾ. ಅಂದರೆ ನಾವು ಏನೋ ಮಾಡ್ತಿದ್ದೀವಿ, ಜನ ಬರ್ತಾಯಿದ್ದಾರೆ, ಅದರಲ್ಲೇ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಬಿಡೋಣ, ಏನೋ ಒಂದು ಮಾಡೋಣ, ಆ ಥರ ಮಾಡಬಾರ್ದು. ಕರೆಕ್ಟಾಗಿ ನಾವು ಏನು ಅಂದ್ಕೊಂಡಿದ್ದೀವಿ ಅದನ್ನೇ ಎಕ್ಸಿಕ್ಯೂಟ್ ಮಾಡಿದ್ರೆ ಡೆಫಿನೆಟ್ಲಿ ಅದೊಂದು ಆ ಸ್ಯಾಟಿಸ್ಫ್ಯಾಕ್ಷನ್ ನಮಗೂ ಇರುತ್ತೆ. ತಿಂದವ್ರಿಗೆ ಅಷ್ಟು ದುಡ್ಡು ಕೊಟ್ಬಿಟ್ಟು ತಿಂತಿದ್ದೀವಲ್ಲ ಅಂತ ಅವ್ರಿಗೂ ಒಂಥರ ಸ್ಯಾಟಿಸ್ಫೈ ಆಗುತ್ತೆ, ಆಯಿತಾ. ಸೊ ನಾನಿಲ್ಲಿ ಬಿಲ್ಲಿಂಗ್ ವಿಷಯಕ್ಕೆ ಹೋದರೆ, ಬಟ್ ನಾನು ಬೇರೆ ಕಡೆ ಸೀ ಫುಡ್ ಬಾಯ್ಲೆಲ್ಲ ನೋಡಿದ್ದೀನಿ, ಅಥವಾ ಬೇರೆ ಕಡೆ ನಾನು ಈ ಒಂದು ಬಕೆಟ್ ಆ ಥರದ್ದು ಎಲ್ಲ ಕಾನ್ಸೆಪ್ಟಲ್ಲಿ ನಾನು ನೋಡಿರೋ ಪ್ರೈಸ್ಗಳೆಲ್ಲ ತುಂಬ ಹೈ ಪ್ರೈಸ್ಡ್ ಇದೆ, ಆಯಿತಾ. ಬಟ್ ಇಲ್ಲಿ ನಾನು ನೋಡ್ದಂಗೆ it is worth ಅಂತ ಅನ್ನಿಸ್ತು. ಅಷ್ಟು ಸೀ ಫುಡ್ಗೆ it is worth ಅಂತ ನಂಗೆ ಖಂಡಿತ ಅನ್ನಿಸ್ತು. ತುಂಬ ಹೈ ಪ್ರೈಸ್ಡು ಏನು ಇಟ್ಟಿಲ್ಲ ಅವರು, ವೆರಿ ಮಿನಿಮಲಾಗಿ ಇಟ್ಟಿದ್ದಾರೆ. ಯಾಕಂದರೆ ನೀವು ಕ್ರ್ಯಾಬು ಸ್ಕ್ವಿಡ್ ಅದೆಲ್ಲ ನೀವು ತೊಗೋಬೇಕು ಅಂತ ಹೇಳಿದರೆ ಅರ್ಧ ಅರ್ಧ ಕೆ ಜಿ ತೊಗೋಬೇಕು ಅಂದರೆ ಇವಾಗ ಬೆಂಗಳೂರಲ್ಲಿ ತುಂಬ ಕಾಸ್ಟ್ಲಿ ಆಯಿತಾ. ಸೀ ಫುಡ್ಗಳು ಇಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಅದನ್ನು ಯಾವಾಗೋ ತಂದಿಟ್ಟಿರ್ತಾರೆ. ಇವ್ರದ್ದು ಮೀಟ್ ಕ್ವಾಲಿಟಿ ನನಗೆ ಸಖತ್ ಇಷ್ಟ ಆಯಿತು ಕ್ರ್ಯಾಬಿಂದು, ಸ್ಪೆಷಲಿ ಕ್ರ್ಯಾಬಿಂದು. ನಾನು ನನ್ನ ಯಾವಾಗೂ ತರ್ತೀನಲ್ಲ, ಅದು ಇಷ್ಟು ಕ್ವಾಲಿಟಿ ಇರಲಿಲ್ಲ, ಅಷ್ಟು ಬಲ್ಜಾಗಿತ್ತು, ಅಷ್ಟು ಸಖತ್ತಾಗಿತ್ತು ಮೀಟ್ ಕ್ವಾಲಿಟಿ ಮಾತ್ರ. ಚೆನ್ನಾಗಿ ಅನ್ನಿಸ್ತು. ನನಗೆ ಸೀ ಫುಡ್ ಬಗ್ಗೆ ಗೊತ್ತಿರೋದ್ರಿಂದ ನನಗೇನು ಪ್ರೈಸು ಹೈ ಅಂತೆಲ್ಲ ನನಗೆ ಅನಿಸಿಲ್ಲ. ನಿಮಗೆ ತುಂಬ ಆಪ್ಷನ್ ಇದೆ ಅಲ್ಲಿ ಹೋಗ್ಬಿಟ್ಟು ನೀವು ಬರೀ ಸೀ ಫುಡ್ ಅಲ್ಲ, ಚಿಕನ್ ಐಟಮ್ಸ್ ಆಗಲಿ ಬೇರೆ ರೈಸ್ ಐಟಮ್ ಎಲ್ಲನೂ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಓಕೆನಾ. ಸೊ ಈ ಒಂದು Sea food mukbang video ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಬಾಯ್.